ಭೀಮನಿಗಿಂತ ಅತಿ ದೊಡ್ಡ ಬಾಂಬ್, ನೂರಾರು ಶವ ಹೂತಿಟ್ಟ ಕೇಸ್ಗೆ ಬಿಗ್ ಟ್ವಿಸ್ಟ್. ಎಸ್ಐಟಿ ಕೈಗೆ ಸಿಕ್ಕೇ ಬಿಟ್ಟ ಅತಿ ದೊಡ್ಡ ಬ್ರಹ್ಮಾಸ್ತ್ರ. ಇಷ್ಟು ದಿನ ಭೀಮಾ ಹೇಳಿದ್ದೆ ಅತಿ ದೊಡ್ಡ ಸುದ್ದಿ. ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನ ಹೂತಿಟ್ಟಿದ್ದೀನಿ, ಗುರುತು ಮಾಡಿದ ಸ್ಥಳಗಳಲ್ಲಿ ಅಗದ್ರೆ ರಾಶಿ ರಾಶಿ ಹೆಣ ಸಿಗ್ತಾವೆ ಅಂತೇಳಿ ದೂರುದಾರ ಭೀಮಾ ಹೇಳಿದ್ದ. ಆದ್ರೆ ಹತ್ತು ಕಡೆ ಅಗದ್ರು ಸಿಕ್ಕಿದ್ದು ಹನ್ನೆರಡು ಮೂಳೆ, ಒಂದು ಅಸ್ಥಿ ಪಂಜರ ಮಾತ್ರ. ಹಾಗಾದ್ರೆ ಇನ್ನುಳಿದ ಮೂರು ಸ್ಪಾಟ್ಗಳಲ್ಲಾದ್ರೂ ಹೆಣಗಳ ರಾಶಿ ಸಿಗುತ್ತಾ ಅನ್ನೋ ಅನುಮಾನ ಇದ್ದೇ ಇದೆ. ಪರಿಸ್ಥಿತಿ ಹೀಗಿರುವಾಗಲೇ ಇದೀಗ ಭೀಮನಿಗಿಂತ ಅತಿ ದೊಡ್ಡ ಬಾಂಬ್ ಒಂದನ್ನ ಮತ್ತೊಬ್ಬ ವ್ಯಕ್ತಿ ಸ್ಫೋಟಿಸಿದ್ದಾನೆ. ಅದು ಧರ್ಮಸ್ಥಳದಲ್ಲಿ ನೂರಾರು ಶವ ಹೂತಿಟ್ಟ ಪ್ರಕರಣಕ್ಕಿಂತ ಅತಿ ದೊಡ್ಡ ಪ್ರಕರಣವಾಗೋ ಸಾಧ್ಯತೆ ಇದೆ. ಜೊತೆಗೆ ಅಲ್ಲಿನ ಸ್ಥಳೀಯ ಪೊಲೀಸರ ಮೇಲೆ ಇದು ಅನುಮಾನ ಮೂಡುವಂತೆ ಮಾಡ್ತಿದೆ. ಹಾಗಾದ್ರೆ ಏನಿದು ಬಿಗ್ ಬಾಂಬ್? ನೂರಾರು ಶವ ಹೂತಿಡಲಾಗಿದೆ ಅನ್ನೋ ಆರೋಪ ಬೆನ್ನತ್ತಿರೋ ಎಸ್ಐಟಿ ಕೈಗೆ ಸಿಕ್ಕೇ ಬಿಟ್ಟ ಅತಿ ದೊಡ್ಡ ಬ್ರಹ್ಮಾಸ್ತ್ರ. ಆ ಕುರಿತ ಇನ್ಸೈಡ್ ಮಾಹಿತಿಯನ್ನ ಬಿಚ್ಚಿಡ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಸತ್ಯ, ಧರ್ಮ, ಅಹಿಂಸೆ ಇವು ಪ್ರತಿಯೊಂದು ಧರ್ಮಗಳ ಮೂಲ ಮಂತ್ರಗಳು. ಆದ್ರೆ ಧರ್ಮಕ್ಕೆ ಹೆಸರಾದ ಶ್ರೀ ಧರ್ಮಸ್ಥಳ ಗ್ರಾಮದಲ್ಲಿ ಇದೀಗ ಅನ್ಯಾಯ ಅಧರ್ಮಗಳು ತಾಂಡವವಾಡ್ತಿವೆ. ಕೆಲ ಬಲಿಷ್ಠ ಪ್ರಭಾವಿ ವ್ಯಕ್ತಿಗಳಿಂದಾಗಿ ಅದೆಷ್ಟೋ ಅಮಾಯಕರು ಇಲ್ಲಿನ ಮಣ್ಣಲ್ಲಿ ಮಣ್ಣಾಗಿ ಹೋಗಿದ್ದಾರೆ ಅನ್ನೋ ಆರೋಪ ಕೇಳಿ ಬರ್ತಿದೆ. ಅದೆಷ್ಟೋ ನಿಗೂಢ ಕೊಲೆಗಳು ನಡೆದು ಹೋಗಿವೆ. ಹಾಗೆ ಕೊಲೆಯಾದವರ ಹೆಣಗಳನ್ನ ಕಾನೂನಿನ ಕಣ್ಣು ತಪ್ಪಿಸಿ ಮಣ್ಣು ಮಾಡಲಾಗಿದೆ. ಆ ಶವಗಳಿರೋ ಸಮಾಧಿಗಳನ್ನ ಅಗೆಯಬೇಕು ಅನ್ನೋ ಕೂಗು ಧರ್ಮಸ್ಥಳದಲ್ಲಿ ದಟ್ಟವಾಗಿ ಕೇಳಿ ಬರ್ತಿದೆ. ಇಷ್ಟು ದಿನ ಬರೀ ಭೀಮಾ ಮಾತ್ರ ಇಂಥ ಮಾತನ್ನ ಹೇಳಿ ಪೊಲೀಸರ ಮುಂದೆ ಬಂದಿದ್ದ. ಈಗ ಭೀಮನ ಜಾಗಕ್ಕೆ ಮತ್ತೊಬ್ಬರು ಬಂದಿದ್ದಾರೆ. ಅವರು ಬೇರೆ ಯಾರು ಅಲ್ಲ, ಇದೇ ದಕ್ಷಿಣ ಕನ್ನಡ ಜಿಲ್ಲೆಯ ಉಪ್ಪಿನಂಗಡಿ ಬಳಿಯ ಇಚ್ಲಂಪಾಡಿ ಗ್ರಾಮದ ಜಯಂತ್ ಟಿ ಅನ್ನೋರು. ಹಾಗಾದ್ರೆ ಜಯಂತ್ ಮಾಡಿರೋ ಆರೋಪ ಏನು?
ಧರ್ಮಸ್ಥಳ ಗ್ರಾಮದಲ್ಲಿ ಧರ್ಮಸ್ಥಳ ಗ್ರಾಮದಲ್ಲಿ ಆಗಿರೋ ವಿಷಯ ಕಣ್ಣಾರೆ ನೋಡಿರೋ ವಿಷಯ.
ಯಾರು ಕೊಲೆ ಮಾಡಿದ್ದು?
ಅದು ಕೊಲೆ ಮಾಡಿರೋದು ಯಾರಂತ ಗೊತ್ತಿಲ್ಲ ನಮಗೆ.
ಮತ್ತೆ ನೀವು ಕಂಡಿರೋದು ಏನು?
ಕಂಡಿರೋದಂತೆ ಡೆಡ್ ಬಾಡಿ, ಡೆಡ್ ಬಾಡಿ ಅದನ್ನು ಯಾರೋ ಯಾರೋ ಒಬ್ರು ಬಂದು ಮುಚ್ಚಾಕಿದ್ದಾರೆ.
ಅದು ಮತ್ತೆ ಏನಾಯ್ತು? ಡೆಡ್ ಬಾಡಿ ಏನಾಯ್ತು?
ಅದನ್ನು ಅಲ್ಲೇ ಕ್ಲೋಸ್ ಮಾಡಿ ಸರ್.
ಯಾರು?
ಕೇಳಿದ್ರಲ್ವಾ ದೂರುದಾರ ಜಯಂತ್ ಹೇಳ್ತಿರೋದನ್ನ. ಧರ್ಮಸ್ಥಳ ಗ್ರಾಮದಲ್ಲಿ ಅನುಮಾನಾಸ್ಪದವಾಗಿ ಹಲವಾರು ಮೃತದೇಹಗಳನ್ನ ಹೂತು ಹಾಕಲಾಗಿದೆಯಂತೆ. ಅದರಲ್ಲಿ ಒಂದು ಘಟನೆಯನ್ನ ಇವರು ಕಣ್ಣಾರೆ ಕಂಡಿದ್ದಾರಂತೆ. ನಿನ್ನೆ ಬೆಳ್ತಂಗಡಿ ಎಸ್ಐಟಿ ಕಚೇರಿಗೆ ಹಾಜರಾದ ಜಯಂತ್ ಅವರು ತಾನು ನೋಡಿದ ಪ್ರಕರಣವೊಂದಕ್ಕೆ ಸಂಬಂಧಿಸಿದಂತೆ ದೂರು ಕೊಟ್ಟಿದ್ದಾರೆ. ಇದರಿಂದ ಈ ಪ್ರಕರಣ ಇದೀಗ ಭಾರಿ ಕುತೂಹಲಕ್ಕೆ ಕಾರಣವಾಗಿದೆ. ಅಷ್ಟೇ ಅಲ್ಲ, ಈಗ ಮಾಸ್ಕ್ ಮ್ಯಾನ್ ದೂರುದಾರ ಹೇಳ್ತಾ ಇರೋ ನೂರಾರು ಶವಗಳನ್ನ ಹೂತು ಹಾಕಿರೋ ಪ್ರಕರಣಕ್ಕೂ ಜಯಂತ್ ಹೇಳ್ತಾ ಇರೋ ಪ್ರಕರಣಕ್ಕೂ ಲಿಂಕ್ ಆಗ್ತಾ ಇದ್ದಂತಿದೆ. ಹಾಗಾದ್ರೆ ಜಯಂತ್ ಮಾಡಿರೋ ಆರೋಪ ಏನ್ ಗೊತ್ತಾ? ಅದನ್ನ ಪಾಯಿಂಟ್ ಬೈ ಪಾಯಿಂಟ್ ತೋರಿಸ್ತೀವಿ ನೋಡಿ. ಪಾಯಿಂಟ್ ನಂಬರ್ ಒನ್, ಧರ್ಮಸ್ಥಳದಲ್ಲಿ ಸಾಕಷ್ಟು ಕೊಲೆಗಳಾಗಿವೆ. ಧರ್ಮಸ್ಥಳ ಗ್ರಾಮದಲ್ಲಿ ತುಂಬಾ ಕೊಲೆಗಳಾಗಿವೆ. ಇದು ಅನೇಕರಿಗೆ ಗೊತ್ತಿರೋ ವಿಷಯ. ಆದ್ರೆ ಭಯದ ವಾತಾವರಣ ನಿರ್ಮಾಣವಾಗಿದ್ದರಿಂದ ದೂರು ನೀಡಲು ಯಾರು ಧೈರ್ಯ ಮಾಡುತ್ತಿರ್ಲಿಲ್ಲ ಅಂತ ದೂರುದಾರ ಜಯಂತ್ ಹೇಳಿದ್ದಾರೆ.
ಧರ್ಮಸ್ಥಳ ಗ್ರಾಮದಲ್ಲಿ ತುಂಬಾ ಕೊಲೆಗಳಾಗಿದೆ, ಎಲ್ಲರೂ ಗೊತ್ತು ವಿಷಯನೇ.
ಆದರೂ ಯಾರೊಬ್ಬರು ಮುಂದೆ ಬಂದು ದೂರು ಕೊಡ್ಲಿಕ್ಕೆ ಮುಂದೆ ಬರ್ತಾ ಇಲ್ಲ. ಯಾಕೆ? ಭಯ, ಭಯದ ವಾತಾವರಣ ಆಗಿದೆ.
ಪಾಯಿಂಟ್ ನಂಬರ್ ಟೂ, ಇಲ್ಲಿನ ಜನರಿಗೆ ಇರೋ ಭಯ ಏನು? ಇವರು ಹೇಳೋ ಪ್ರಕಾರ ಅದ್ಯಾರ ಭಯ ಇಲ್ಲಿನ ಜನರನ್ನ ಕಾಡ್ತಿದೆ. ಅದ್ಯಾರ ಭಯ ಧರ್ಮಸ್ಥಳದಲ್ಲಿ ಆವರಿಸಿಕೊಂಡಿದೆ ಅನ್ನೋ ಅನುಮಾನ ಎಲ್ಲರಲ್ಲೂ ಹುಟ್ಟುಕೊಂಡಿದೆ. ಸದ್ಯ ಎಸ್ಐಟಿ ಅಧಿಕಾರಿಗಳು ದೂರುದಾರ ಭೀಮಾ ಕೊಟ್ಟಿರೋ ಪ್ರಕರಣ ಬೆನ್ನತ್ತಿ ಹದಿಮೂರು ಸ್ಥಳಗಳನ್ನ ಗುರುತು ಮಾಡಿ ಈಗಾಗಲೇ ಹತ್ತು ಜಾಗಗಳಲ್ಲಿ ಹೂತಿಟ್ಟ ಶವಗಳಿಗಾಗಿ ಶೋಧ ಕಾರ್ಯ ನಡೆಸುತ್ತಿದ್ದಾರೆ. ಇದನ್ನ ನೋಡಿದ ಈ ಭಾಗದ ಜನ ಈಗ ಎಚ್ಚೆತ್ತು ತಾವು ನೋಡಿರೋ ಅನುಮಾನಾಸ್ಪದ ಕೊಲೆಗಳ ಬಗ್ಗೆ ಬಾಯ್ಬಿಟ್ಟಿದ್ದಾರೆ. ಅಂತವರಲ್ಲಿ ಈ ದೂರುದಾರ ಜಯಂತ್ ಕೂಡ ಒಬ್ರು. ಪಾಯಿಂಟ್ ನಂಬರ್ ತ್ರೀ, ಬಾಲಕಿಯ ಮೃತದೇಹ ಪತ್ತೆ. ಎಸ್ಐಟಿಗೆ ದೂರು ನೀಡಿದ ಬಳಿಕ ಮಾಧ್ಯಮದವರೊಂದಿಗೆ ಮಾತನಾಡಿರೋ ಜಯಂತ್ ಅವರು, ನಾನು ಸುಮಾರು ಹದಿನೈದು ವರ್ಷಗಳ ಹಿಂದೆ ಧರ್ಮಸ್ಥಳದಲ್ಲಿ ಬಾಲಕಿಯ ಮೃತದೇಹವನ್ನ ನೋಡಿದ್ದೇನೆ. ಆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಯಾವುದೇ ತನಿಖೆ ನಡೆಸದೆ ಮೃತದೇಹವನ್ನ ಹೂತು ಹಾಕಿರೋದಾಗಿ ತಮಗೆ ಸ್ಪಷ್ಟವಾದ ಮಾಹಿತಿ ಇದೆ. ಈ ಬಗ್ಗೆ ದೂರನ್ನ ಕೊಟ್ಟಿದ್ದೇನೆ ಅಂತ ಹೇಳಿದ್ದಾರೆ.
ಧರ್ಮಸ್ಥಳ ಗ್ರಾಮದಲ್ಲಿ ಧರ್ಮಸ್ಥಳ ಗ್ರಾಮದಲ್ಲಿ ಆಗಿರೋ ವಿಷಯ ಕಣ್ಣಾರೆ ನೋಡಿರೋ ವಿಷಯ.
ಯಾರು ಕೊಲೆ ಮಾಡಿದ್ದು?
ಅದು ಕೊಲೆ ಮಾಡಿರೋದು ಯಾರಂತ ಗೊತ್ತಿಲ್ಲ ನಮಗೆ.
ಮತ್ತೆ ನೀವು ಕಂಡಿರೋದೇನು?
ಕಂಡಿರೋದಂತೆ ಡೆಡ್ ಬಾಡಿ, ಡೆಡ್ ಬಾಡಿ ಅದನ್ನು ಯಾರೋ ಯಾರೋ ಒಬ್ರು ಬಂದು ಮುಚ್ಚಾಕಿದ್ದಾರೆ.
ಅದು ಮತ್ತೆ ಏನಾಯ್ತು? ಡೆಡ್ ಬಾಡಿ ಏನಾಯ್ತು?
ಅದನ್ನು ಅಲ್ಲೇ ಕ್ಲೋಸ್ ಮಾಡಿ ಸರ್.
ಯಾರು
ಹಾಗಾದ್ರೆ ಇವರು ಹೇಳೋ ಪ್ರಕಾರ ಅದ್ಯಾರ ಸಲುವಾಗಿ ಬಾಲಕಿ ಕೊಲೆಯನ್ನ ಇಲ್ಲಿನ ಪೊಲೀಸರು ಮುಚ್ಚಿ ಹಾಕಿದ್ರು? ಇಲ್ಲಿ ನಡೆಯುತ್ತಿರೋ ಕಗ್ಗೊಲೆಗಳ ಹಿಂದಿರೋ ಕಾಣದ ಕೈವಾಡ ಯಾರದ್ದು? ಈ ಭಾಗದ ಜನ ಕಗ್ಗೊಲೆಗಳನ್ನ ಕಣ್ಣಾರೆ ಕಂಡಿದ್ದಾರೆ ಅಂತ ಅಂದ್ಮೇಲೆ ಆ ಕೊಲೆಗಳ ಹಿಂದಿರೋ ಕಾಣದ ಕೈಗಳ ಕೈವಾಡ ಯಾರದ್ದು ಅನ್ನೋದು ಗೊತ್ತಿಲ್ಲದೆ ಇರುತ್ತಾ? ಖಂಡಿತ ಗೊತ್ತಿರುತ್ತೆ, ಆದ್ರೂ ಬಾಯ್ ಬಿಡ್ತಿಲ್ಲ ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ಎದ್ದು ಕಾಣ್ತಿದೆ. ಪಾಯಿಂಟ್ ನಂಬರ್ ಫೋರ್, ಮೃತದೇಹಕ್ಕೆ ಪೋಸ್ಟ್ ಮಾರ್ಟಮ್ ಯಾಕೆ ಮಾಡಿಸಲಿಲ್ಲ? ಇನ್ನ ದೂರುದಾರ ಜಯಂತ್ ಅವರು ಆರೋಪಿಸುತ್ತಿರೋ ಹಾಗೆ ಇವರು ಧರ್ಮಸ್ಥಳ ಗ್ರಾಮದಲ್ಲಿ ಸುಮಾರು ಹದಿನೈದು ವರ್ಷಗಳ ಹಿಂದೆ ಅಂದಾಜು ಹದಿಮೂರರಿಂದ ಹದಿನೈದು ವರ್ಷದ ಬಾಲಕಿ ಅನುಮಾನಾಸ್ಪದವಾಗಿ ಸಾವನ್ನಪ್ಪಿದ್ದನ್ನ ಕಣ್ಣಾರೆ ಕಂಡಿದ್ರಂತೆ. ಭಾಗಶಃ ಕೊಳೆತ ಸ್ಥಿತಿಯಲ್ಲಿದ್ದ ಮೃತದೇಹವನ್ನ ನಾನು ನೋಡಿದ್ದೆ. ಅದರ ಮರಣೋತ್ತರ ಪರೀಕ್ಷೆ ನಡೆದಿರ್ಲಿಲ್ಲ. ದೂರು ನೀಡಿದ ಒಂದು ವಾರದ ನಂತರ ಆ ಶವವನ್ನ ಊತು ಹಾಕಿದ್ರು. ಮೃತದೇಹವನ್ನ ಕಾನೂನುಬದ್ಧವಾಗಿ ವಿಲೇವಾರಿ ಮಾಡಿರ್ಲಿಲ್ಲ. ಎಫ್ಐಆರ್ ದಾಖಲಿಸದೆ ಕೊಲೆಯನ್ನ ಮುಚ್ಚಿ ಹಾಕಲಾಗಿತ್ತು ಅಂತ ಆರೋಪಿಸಿದ್ದಾರೆ.
ಯಾವುದೇ ಒಂದು ಕಾರಣಕ್ಕೂ ಒಂದು ಡೆಡ್ ಬಾಡಿ ಸಿಕ್ಕಿ ಪೊಲೀಸರಿಗೆ ಮಾಹಿತಿ ಕೊಟ್ರೆ ಪೊಲೀಸರು ಬಂದನ್ನು ಆ ಅದನ್ನೊಂದು ಹಾಸ್ಪಿಟಲ್ ಸಾಗಿಸಬೇಕು, ಮರಣೋತ್ತರ ಪರೀಕ್ಷೆ ಮಾಡಬೇಕು. ಆ ನಂತರ ಆ ತಾಲೂಕು ವ್ಯಾಪ್ತಿ ಆದ್ರೆ ತಾಲೂಕು ವ್ಯಾಪ್ತಿಯಲ್ಲಿ ಊತಾಗಬೇಕು. ಹೌದು ತಾನೇ? ಅದು ಕಾನೂನು ಪ್ರಕಾರವಾಗಿರೋದು. ಇದು ಯಾವುದೇ ಕಾರಣಕ್ಕೂ ಒಂದು ಎಫ್ ಐ ಆರ್ ಮಾಡಿಲ್ಲ, ಹಾಸ್ಪಿಟಲ್ ಬಾಡಿ ಎತ್ಕೊಂಡು ಹೋಗಿಲ್ಲ. ಅಲ್ಲೇ ಅಲ್ಲೇ ಬಂದು ದೂರು ಕೊಟ್ಟು ಒಂದು ವಾರ ನಂತರ ಬಂದಿರೋದು, ಬಂದು ಅಲ್ಲೇ ಊತಾಕಿದ್ರು.
ಯಾರು ಹಾಕಿದ್ದು?
ಅದು ಊತಾಕಿರೋದು ವಿಷಯ ಇದೆ. ಅದು ಊತ ಎಲ್ಲ ಮಾಹಿತಿ ನಾನು ನಾನು ನೋಡಿದೀನಿ.
ನೀವು ನೋಡಿ ನೀವು ನೋಡಿದ್ದೀರಿ? ನೀವು
ಪಾಯಿಂಟ್ ನಂಬರ್ ಫೈವ್, ಅವತ್ತು ದೂರು ಯಾಕೆ ಕೊಡ್ಲಿಲ್ಲ? ದೂರುದಾರ ಜಯಂತ್ ಅವರು ಅನುಮಾನಾಸ್ಪದವಾಗಿ ಮೃತಪಟ್ಟಿರೋ ಬಾಲಕಿಯ ಮೃತದೇಹವನ್ನ ನೋಡಿ ಅದ್ಯಾಕೆ ಅವತ್ತೇ ಪೊಲೀಸ್ ಠಾಣೆಯಲ್ಲಿ ದೂರು ಕೊಟ್ಟಿರ್ಲಿಲ್ಲ ಅನ್ನೋ ಅನುಮಾನ ನಿಮ್ಮನ್ನ ಕಾಡೇ ಕಾಡುತ್ತೆ. ಈ ಬಗ್ಗೆ ಅವರನ್ನೇ ಕೇಳಿದ್ರೆ ಅದಕ್ಕೆ ಅವರು ಹೇಳೋದೇನ್ ಗೊತ್ತಾ?
ಪೊಲೀಸ್ ಆಗಲ್ಲ, ಹಾ ಅವತ್ತು ಆಗಲ್ಲ, ಇವತ್ತು ಇಷ್ಟಿದ್ದು ಆಗ್ತಾ ಇಲ್ಲ, ಅವತ್ತು ಆಗ್ತಾ ಇರಲ್ಲ, ಅದಕ್ಕೆ ಅವತ್ತು ಹೇಳಿಲ್ಲ.
ಹೌದಾ? ಆಗ
ಇವತ್ತು.
ಇವತ್ತು ಬಂತು ನನಗೆ ಟೈಮು, ಇವತ್ತು ಬಂತು.
ಕೇಳಿದ್ರಲ್ವಾ, ಅವತ್ತು ಪೊಲೀಸ್ ಠಾಣೆಯಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ರು ನ್ಯಾಯ ಸಿಗುತ್ತೆ ಅನ್ನೋ ನಂಬಿಕೆ ಇರ್ಲಿಲ್ಲ. ಹೀಗಾಗಿ ಅವತ್ತು ಕಂಪ್ಲೇಂಟ್ ಕೊಟ್ಟಿರ್ಲಿಲ್ಲ. ಈಗ ಎಸ್ಐಟಿ ತನಿಖೆಯ ಸ್ಟೈಲ್ ಅನ್ನ ನೋಡಿ ನಂಬಿಕೆ ಬಂದಿದೆ, ಜೊತೆಗೆ ಧೈರ್ಯ ಬಂದಿದೆ. ಇದೇ ಕಾರಣಕ್ಕೆ ಎಸ್ಐಟಿ ಮುಂದೆ ತಮ್ಮ ದೂರನ್ನ ದಾಖಲಿಸಿದ್ದೀನಿ ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಸುಮಾರು ಹದಿನೈದು ವರ್ಷದ ಹಿಂದೆ ಅನುಮಾನಾಸ್ಪದವಾಗಿ ಸತ್ತಿದ್ದು ಹದಿಮೂರರಿಂದ ಹದಿನೈದು ವರ್ಷದ ಬಾಲಕಿ. ಆಕೆಯನ್ನ ಯಾರು ಯಾಕಾಗಿ ಸಾಯಿಸಿದ್ರು ಅನ್ನೋದು ಗೊತ್ತಿಲ್ಲ. ಆದ್ರೂ ಆ ಸಾವನ್ನ ನೋಡಿದ್ರೆ ಕರುಳು ಚುರುಕನ್ನುತ್ತೆ. ಅದು ಪಕ್ಕಾ ಕೊಲೆ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗುತ್ತಿತ್ತು. ಹೀಗಿದ್ರು ಪೊಲೀಸರು ಕಾನೂನು ಕ್ರಮ ಜರುಗಿಸಲಿಲ್ಲ, ಅಟ್ಲೀಸ್ಟ್ ಎಫ್ಐಆರ್ ಅನ್ನು ದಾಖಲಿಸಲಿಲ್ಲ, ಪೋಸ್ಟ್ ಮಾರ್ಟಮ್ ಅನ್ನ ನಡೆಸಿರ್ಲಿಲ್ಲ. ಇನ್ನ ಆ ಕೊಲೆ ಮಾಡಿದ್ದು ಯಾರು ಅಂತ ನನಗೆ ತಿಳಿದಿಲ್ಲ. ಮೃತದೇಹವನ್ನ ಹೂತು ಹಾಕಿದ ಜಾಗವನ್ನ ನಾನು ಎಸ್ಐಟಿಗೆ ತೋರಿಸುತ್ತೇನೆ. ಆ ಬಗ್ಗೆ ಎಸ್ಐಟಿ ಸಮರ್ಪಕವಾದ ತನಿಖೆ ನಡೆಸುತ್ತೆ ಅನ್ನೋ ವಿಶ್ವಾಸವಿದೆ ಅಂತ ಜಯಂತ್ ಹೇಳಿದ್ದಾರೆ. ಹಾಗಾದ್ರೆ ಧರ್ಮಸ್ಥಳ ಗ್ರಾಮದಲ್ಲಿ ಅದೇಕೆ ಅನುಮಾನಾಸ್ಪದವಾಗಿ ಕೊಲೆಗಳು ನಡೆದು ಹೋಗ್ತಿವೆ? ಅದ್ಯಾಕೆ ಇಲ್ಲಿನ ಜನ ಆ ಕಗ್ಗೊಲೆಗಳನ್ನ ನೋಡಿಯೂ ನೋಡದಂತೆ ಸುಮ್ಮನಾಗಿದ್ರು? ಇಲ್ಲಿನ ಜನರಿಗೆ ಕಾಡ್ತಾ ಇರೋ ಭಯ ಏನೋ, ಅದ್ಯಾರ ಭಯ ಇವರನ್ನ ಆವರಿಸಿಕೊಂಡಿತ್ತು ಅನ್ನೋ ಹತ್ತು ಹಲವು ಅನುಮಾನಗಳು ಮುನ್ನೆಲೆಗೆ ಬಂದಿವೆ. ಇನ್ನ ಅದ್ಯಾವಾಗ ದೂರುದಾರ ಜಯಂತ್ ಮುಂದೆ ಬಂದು ದೂರು ಕೊಟ್ಟರು ಈಗ ಧರ್ಮಸ್ಥಳ ಮತ್ತು ಸುತ್ತಮುತ್ತಲಿನ ಗ್ರಾಮದ ಜನರಿಗೆ ಧೈರ್ಯ ಬಂದಂತಾಗಿದೆ. ಇನ್ಮೇಲೆ ಜಯಂತ್ ಅವರ ರೀತಿಯಲ್ಲೇ ಹತ್ತಾರು ಜನ ಬಂದು ಎಸ್ಐಟಿ ಮುಂದೆ ದೂರು ದಾಖಲಿಸೋ ಸಾಧ್ಯತೆ ಇದೆ ಅನ್ನೋ ಮಾತುಗಳು ಕೇಳಿ ಬರ್ತಿವೆ. ಈ ಎಲ್ಲಾ ಘಟನೆಗಳನ್ನ ನೋಡಿದ್ರೆ ದೂರುದಾರ ಭೀಮಾ ಆರೋಪಿಸಿದಂತೆ ಈತ ಧರ್ಮಸ್ಥಳ ಗ್ರಾಮದಲ್ಲಿ ನೂರಾರು ಶವಗಳನ್ನ ಹೂತಿಟ್ಟಿರೋದು ಕೂಡ ನಿಜ ಅಂತ ಅನಿಸುತ್ತಿದೆ. ಅಷ್ಟೇ ಅಲ್ಲ, ಭೀಮನ ಕೇಸ್ಗೆ ಸಿಂಹಬಲ ಬರೋ ಸಾಧ್ಯತೆಯೂ ಇದೆ. ಪಾಯಿಂಟ್ ನಂಬರ್ ಸಿಕ್ಸ್, ಇದು ಬರೀ ಆರೋಪವಲ್ಲ. ಇನ್ನ ದೂರುದಾರ ಜಯಂತ್ ಮಾಡ್ತಿರೋದು ಬರೀ ಆರೋಪವಲ್ಲ, ಇವರ ಬಳಿ ಪಕ್ಕಾ ದಾಖಲೆಗಳಿವೆ. ಇವರ ಜೊತೆಗೆ ಅವತ್ತು ಬಾಲಕಿಯ ಮೃತದೇಹವನ್ನ ನೋಡಿರೋ ಬಲವಾದ ಸಾಕ್ಷಿದಾರರು ಇದ್ದಾರಂತೆ. ಹೀಗಾಗಿ ನಿನ್ನೆ ಮಾಧ್ಯಮ ಪ್ರತಿನಿಧಿಗಳು ಯಾವ ಜಾಗದಲ್ಲಿ ಬಾಲಕಿಯನ್ನ ಹೂತಿಡಲಾಗಿದೆ ಅಂತ ಕೇಳಿದ್ದಕ್ಕೆ ಗುಟ್ಟು ಬಿಟ್ಟುಕೊಡದ ದೂರುದಾರ ಜಯಂತ್ ಎಲ್ಲವನ್ನೂ ಎಸ್ಐಟಿ ಮುಂದೆ ಹೇಳಿದ್ದೇನೆ. ಎಸ್ಐಟಿ ಅಧಿಕಾರಿಗಳು ಬಂದ್ರೆ ಆ ಜಾಗವನ್ನ ತೋರಿಸುತ್ತೇನೆ, ಅಲ್ಲಿ ಶೋಧ ಕಾರ್ಯ ನಡೆಸಿದ್ರೆ ಖಂಡಿತ ಬಾಲಕಿಯ ಮೃತದೇಹ ಸಿಕ್ಕೇ ಸಿಗುತ್ತೆ ಅಂತಿದ್ದಾರೆ.
ಅವತ್ತು ನಾನು ಸುಮ್ಮನೆ ಬಂದಿಲ್ಲ, ನಾನು ಒಬ್ಬನೇ ಬಂದಿಲ್ಲ, ಸೃಷ್ಟಿ ಅಂತ ಬಂದಿಲ್ಲ. ದಾಖಲೆ ಸಮೇತ, ಸಾಕ್ಷಿ ಸಮೇತ, ಅದಕ್ಕಿರುವ ಸಾಕ್ಷಿ ಅವತ್ತು ಯಾರೆಲ್ಲ ಇದ್ರು ಎಲ್ಲವನ್ನು ಹೇಳಿ ಮಾತಾಡಿ ಬಂದ್ರು. ನಾನು ಅವತ್ತು ನೋಡಿದೀನಿ, ಅದನ್ನು ಇವತ್ತು ಬಿಚ್ಚಿಡ್ತಾ ಇದ್ದೀನಿ.
ಪಾಯಿಂಟ್ ನಂಬರ್ ಸೆವೆನ್, ಪದ್ಮಲತಾ ಸಾವಿನ ಗುಟ್ಟು ಬಯಲು. ಅದು ಸಾವಿರದ ಒಂಬೈನೂರ ಎಂಬತ್ತಾರು ಧರ್ಮಸ್ಥಳ ಗ್ರಾಮದಲ್ಲಿ ಪದ್ಮಲತಾ ಅನ್ನೋರ ಕಿಡ್ನಾಪ್ ಆಗಿತ್ತು. ಸುಮಾರು ಐವತ್ತಾರು ದಿನಗಳ ಕಾಲ ಆಕೆ ಯಾರ ಕಣ್ಣಿಗೂ ಬಿದ್ದಿರ್ಲಿಲ್ಲ. ಆದ್ರೆ ಐವತ್ತಾರನೇ ದಿನ ಪದ್ಮಲತಾ ಡೆಡ್ ಬಾಡಿ ನೇತ್ರಾವತಿ ನದಿಯಲ್ಲಿ ಪತ್ತೆಯಾಗಿತ್ತು. ಆನಂತರ ಅದು ರೇಪ್ ಅಂಡ್ ಮರ್ಡರ್ ಅನ್ನೋದು ಗೊತ್ತಾಗಿತ್ತು. ಆದ್ರೆ ಈ ಪ್ರಕರಣದಲ್ಲೂ ಕಿಡ್ನಾಪರ್ಸ್ ಯಾರು, ಆಕೆಯನ್ನ ಯಾರು ಯಾಕಾಗಿ ಕೊಲೆ ಮಾಡಿದ್ರು ಅನ್ನೋ ಮಾಹಿತಿ ಇಲ್ಲ. ಪ್ರಕರಣ ಕೈಗೆತ್ತಿಕೊಂಡಿದ್ದ ಪೊಲೀಸರು ಸಾಕ್ಷ್ಯಾಧಾರಗಳು ಸಿಕ್ಕಿಲ್ಲ ಅಂತೇಳಿ ಪ್ರಕರಣವನ್ನ ಅಳ್ಳ ಹಿಡಿಸಿದ್ರು. ಹೀಗಾಗಿ ಈ ಪ್ರಕರಣದಲ್ಲಿ ಸಾವನ್ನಪ್ಪಿದ್ದು ನನ್ನ ಕುಟುಂಬದ ಹೆಣ್ಣು ಮಗಳು ಅಂತೇಳಿ ಇದೀಗ ದೂರುದಾರ ಜಯಂತ್ ಹೇಳಿಕೊಂಡಿರೋದು ರೋಚಕ ತಿರುವನ್ನ ಕೊಟ್ಟಿದೆ.
ನನ್ನ ಕುಟುಂಬದ ಹೆಣ್ಮಗಳು ಪದ್ಮಲತಾ ಅಂತ ಹೇಳ್ತೀನಿ. ನನ್ನ ಕುಟುಂಬದ ಹೆಣ್ಣುಮಗಳು ಪದ್ಮಲತಾ ಏನಾಗಿದೆ ಇವತ್ತು ಇದೆ, ಸಾಕ್ಷಿ ಇದೆ, ಜೀವಂತ ಸಾಕ್ಷಿದಾರರಿದ್ದಾರೆ. ಎಲ್ಲಿ ಕರ್ಕೊಂಡು ಯಾರು ಕರ್ಕೊಂಡು ಎಲ್ಲವೂ ಇದೆ. ಅದನ್ನು ಎಸ್ ಐ ಟಿ ಅವರು ಕೊಡ್ಲಿಕ್ಕೆ ಬರ್ತಾ ಇದ್ದಾರೆ.
ನ್ಯಾಯ ಸಿಕ್ಕಿತ ಅವತ್ತು? ಸಿಕ್ಕಿತಾ? ಸಿಕ್ಕಿದ್ರೆ ಕೊಡ್ಬೋದಿತ್ತು, ಹೌದಲ್ವಾ? ಅವತ್ತು ಸಿಕ್ಕಿಲ್ಲ. ಇವತ್ತು ಪದ್ಮಲತನಿಗೂ ನ್ಯಾಯ ಸಿಗುತ್ತೆ, ಅದಕ್ಕೋಸ್ಕರ ಬಂದಿದ್ದೀವಿ.
ಹೌದು ವೀಕ್ಷಕರೇ, ಧರ್ಮಸ್ಥಳ ಗ್ರಾಮದಲ್ಲಿ ಇದುವರೆಗೂ ಪತ್ತೆ ಹಚ್ಚಲಾಗದ ಅದೆಷ್ಟೋ ಕೊಲೆಗಳು ನಡೆದು ಹೋಗಿವೆ. ಹೀಗಾಗಿ ಪತ್ತೆ ಹಚ್ಚಲಾಗದ ಪ್ರಕರಣ ಅಂತ ಶರ ಬರೆದಿರುವ ವಿದ್ಯಾರ್ಥಿನಿ ಪದ್ಮಲತಾ, ಸೌಜನ್ಯ ಪ್ರಕರಣ, ಮಾವುತ ನಾರಾಯಣ ಅವರ ಸಹೋದರಿ ಯಮುನಾ ಕೊಲೆ ಪ್ರಕರಣಗಳನ್ನು ತನಿಖೆಗೆ ಒಳಪಡಿಸಬೇಕು ಅನ್ನೋ ಕೂಗು ಈಗ ಧರ್ಮಸ್ಥಳ ಗ್ರಾಮದಲ್ಲಿ ಜೋರಾಗಿದೆ. ಹೀಗಾಗಿ ನೂರಾರು ಹೆಣ ಹೂತಿಟ್ಟ ಪ್ರಕರಣದಲ್ಲಿ ಗುರುತು ಮಾಡಿದ ಹದಿಮೂರು ಸ್ಥಳಗಳಲ್ಲಿ ಹೆಣ ಸಿಗ್ತಾವೋ ಬಿಡ್ತಾವೋ ಅದು ಬೇರೆ ವಿಚಾರ. ಆದ್ರೆ ಈ ಪ್ರಕರಣದಲ್ಲಿ ಎಸ್ಐಟಿ ತೋರಿಸಿದ ಮುತುವರ್ಜಿಯನ್ನ ನೋಡಿ ಇಲ್ಲಿನ ಗ್ರಾಮಸ್ಥರಿಗೆ ಧೈರ್ಯ ಬಂದಿದೆ. ಹೀಗಾಗಿ ಈ ಮಣ್ಣಲ್ಲಿ ಹೂತು ಹೋಗಿರೋ ಪ್ರಕರಣಗಳಿಗೆ ಇದೀಗ ಮರುಜೀವ ಬಂದಂತಾಗಿದೆ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ಇಂಟ್ರೆಸ್ಟಿಂಗ್ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.